ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ಇದನ್ನು ಸಾಲದ ಸಮಸ್ಯೆಗೆ, ಮನೆಯಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ಹೋಗ್ಲಾಡಿಸುತ್ತೆ. ಇದನ್ನು ಕಟ್ಟಿದ ಮೇಲೆ ಮಿರಾಕಲ್ ಅಂತಲೇ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಹೋಗ್ಲಾಡಿಸುತ್ತೆ. ನಿಮಗೆ ಎಷ್ಟೇ ಸಾಲ ಇದ್ದರೂ ಕೂಡ ಯಾವುದೋ ಒಂದು ದಾರಿ ತೋರಿಸಿ ಆ ಸಾಲನ ತೀರಿಸೋ ಹಾಗೆ ಮಾಡುತ್ತೆ. money attraction ಆಗುತ್ತೆ. ಇದನ್ನು ಅಂಗಡಿಗೆ ಕಟ್ಟಿದ್ರೆ ಬೇಗ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮತ್ತು ಇದನ್ನು ಕಟ್ಟಿದ ಮೇಲೆ ತುಂಬ ಜನ ಒಳ್ಳೇದು ಕಾಣ್ತಾ ಇದ್ದಾರೆ, ಹೇಳ್ತಾರೆ ಅಂತ ಮನಸ್ಸನ್ನ ಕೆಡಿಸ್ಕೋಬೇಡಿ.
ಅವ್ರು ಹೇಳ್ತಾರೆ, ಇವ್ರು
ಒಂದು ನಿರ್ಧಾರ ಮಾಡಿ ಇದನ್ನು ತಗೊಂಡು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಕೂಡ ದುವಾ ಮಾಡಿ ಕೊಟ್ಟು ಕಳಿಸ್ತೀನಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಇದು ಬಂದು ತುಂಬ ಪವರ್ಫುಲ್ ನಂಬರ್. ಇದು ಬಂದು ಇದನ್ನು ನಂಬಿದರೆ ಯಾರಿಗೂ ಕೂಡ ಕೈ ಕೊಡಲ್ಲ, ಎಲ್ಲರಿಗೂ ಕೂಡ ಒಳ್ಳೇದನ್ನೇ ಮಾಡ್ತಾರೆ, ಸರಿನಾ? ಇದು ಬಂದು ಒಂದು 9 ಜನಕ್ಕೆ 11 ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ, ನಿಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ನೋಡಿ. ಇದನ್ನು ತುಂಬ ಜನ ನನಗೆ ಪರ್ಸ್ನಲ್ಲಿ ನೀವು ಕೇಳ್ತೀರಾ, ಯಾವ ರೀತಿ ಬರಿಬೇಕು ಸಿಸ್ಟರ್, ಇದನ್ನು ಹೇಳ್ಕೊಡಿ ಹೇಳ್ಕೊಡಿ ಅಂತ. ನಾನು ಒಂದು ಸ್ವಲ್ಪ ಜನಕ್ಕೆ ಟೈಮ್ ಇದ್ದಾಗ ಹೇಳ್ಕೊಡ್ತೀನಿ. ಮತ್ತೆ ಮತ್ತೆ ಕೇಳ್ತಾ ಇದ್ದರೆ ನನಗೂ ತುಂಬ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಾಗ ಇದನ್ನು ನಾನು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ಇನ್ನೊಂದು ವಿಡಿಯೋನ ಮಾಡಿದ್ದೀನಿ, ಪೂರ್ತಿಯಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋದ ಹೇಳೋದ ಅಂತ. ಇದು ಬಂದು 786 ಅಂತ ಬರಿಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಯಾವ ಥರ ಅಂದರೆ 3:30ರಿಂದ 5 ಗಂಟೆ ಒಳಗಡೆ ಇದನ್ನು ಮಾಡಬೇಕಾಗುತ್ತೆ. ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕಾಗುತ್ತೆ, ಎದ್ದೇಳಲೇಬೇಕು. ನಮ್ಮ ಏನೋ ಒಂದು ಆಸೆಗಳು ನೆರವೇರಬೇಕು, ನಮ್ಮದೇನೋ ಒಂದು ಕೆಲಸ ನೆರವೇರಬೇಕು ಅಂದರೆ ನಾವು ಕಷ್ಟಪಡಲೇಬೇಕಾಗುತ್ತೆ. ಇದರಿಂದ 100ಗೆ 100% ಸಕ್ಸಸ್ ಅನ್ನೋದು ಸಿಗುತ್ತೆ, ಸರಿನಾ? ಆದರೆ ಇದನ್ನು 11 ದಿನ ಆಗೋವರೆಗೂ ಯಾರಿಗೂ ಹೇಳಬಾರ್ದು. ಅದಾದಮೇಲೆ ನಿಮ್ಮ ವಿಶ್ ಏನಿದೆ ಅದನ್ನು ಕೂಡ ಯಾರಿಗೂ ಹೇಳಬಾರ್ದು, ಆಗೋವರೆಗೂ, ಸಕ್ಸಸ್ ಆಗೋವರೆಗೂ, ಸರಿನಾ? ಈಗ ಹೇಳ್ತೀನಿ ನೋಡಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು 3:30ಗೆ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡಿ ಇದನ್ನು ರಾತ್ರಿನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಬೆಳಗ್ಗೆನೇ ನೀವು ನಿಮ್ಮ ಪದ್ಧತಿಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಮಾಡಿ. ಪೂಜೆ ಮಾಡೋ ಹೋಗಿದ್ರೆ ಪೂಜೆ ಮಾಡ್ಕೊಳ್ಳಿ, ಇಲ್ಲ ಧೂಪ ಹಾಕೋಗಿದ್ರೆ ಹಾಗೇ ಧೂಪ ಹಾಕಿ ಮಾಡಿ. ಅದಾದಮೇಲೆ ಇದನ್ನು ಬರಿಬೇಕಂದ್ರೆ ಒಂದು ಹೊಸ ನೋಟ್ಬುಕ್, ಒಂದು ಹೊಸ ಪೆನ್ನನ್ನು ತಗೊಳ್ಳಿ. ಇದಕ್ಕಂತಾನೆ ಹೊಸದು ಅಂದರೆ ತಗೊಳ್ಳಿ, ಇಲ್ಲಾಂದರೆ ಮನೇಲಿ ಯಾವುದೋ ಒಂದು ಖಾಲಿ ಇದೆ ಅಂದರೆ ಕೂಡ ಪರವಾಗಿಲ್ಲ, ಅದನ್ನೇ ತಗೊಳ್ಳಿ. ಅದರಲ್ಲಿ ಏನು ಕೂಡ ಬರೆದಿರಬಾರ್ದು. ಫಸ್ಟು ನೀನು ಫಸ್ಟು ದಿನ ಸ್ಟಾರ್ಟ್ ಮಾಡಬೇಕಾದ್ರೆ ನೀವು ಫಸ್ಟು ದಿನವೇ ನೀವು 786 ಅಂತ ಮೇಲೆ ಬರೆದು, ಮೊದಲನೇ ದಿನ ಒಂದನೇ ದಿನ ಅಂತ ಬರೆದು ನಿಮ್ಮ ವಿಶ್ ಏನಿದೆ, ಸರಿನಾ, ನಿಮ್ಮ ವಿಶ್ ಏನಿದೆ ಅದನ್ನು ಬರ್ಕೋಬೇಕಾಗುತ್ತೆ. ಯಾವ ಥರ ಅಂದರೆ ಇಲ್ಲಿ ಆಲ್ಮೋಸ್ಟ್ ನಾನು ಬರೀತಾ ಇದ್ದೀನಿ ಗೊತ್ತಾ, ನನಗೆ ನನ್ನದೇ ಸೈಟ್ ಆಗಬೇಕು, ನನಗೆ ಇದು ಆಸೆ ಇದೆ ಸ್ವಲ್ಪ ಅಲ್ವಾ. ಇದನ್ನು ಲಾಸ್ಟಲ್ಲಿ ಆಗಬೇಕು ಅಂತಲೇ ಬರಿಬೇಕು. ಏನೇ ಆದರೂ ಕೂಡ ಇವಾಗ ನಿಮಗೆ ಸಾಲ ಇದೆ ಅಂದ್ಕೊಳ್ಳಿ, ನನ್ನ ಸಾಲ ಬೇಗ ತೀರಬೇಕು, ಈ ಥರ ಬೇಕು ಬೇಕು ಅನ್ನೋದನ್ನ ನೀವು ಬರ್ಕೋಬೇಕಾಗುತ್ತೆ. ಇನ್ನು ನನಗೆ ಮದುವೆ ಆಗಿಲ್ಲ, ನನಗೆ ಮದುವೆ ಒಳ್ಳೆ ಹುಡುಗನ ಜೊತೆ ಬೇಗ ಆಗಬೇಕು ಅನ್ನೋದನ್ನು ಕೂಡ ಈ ಥರ ಬರ್ಕೋಬೇಕಾಗುತ್ತೆ. ಇನ್ನು ಏನೋ ಒಂದು ಒಡವೆ ಬೇಕು ಅಲ್ವಾ, ಅದನ್ನು ಕೂಡ ನನಗೆ ಈ ಥರ ಒಡವೆನೇ ಬೇಕು ಅಂತ ಬರ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಬೇಕು ಅನ್ನೋದನ್ನ ಏನೇ ನಿಮ್ಮದು ವಿಶ್ ಇದ್ರೂ ಕೂಡ ಅದರಲ್ಲಿ ಲಾಸ್ಟಲ್ಲಿ ಬೇಕು ಅಂತ ಬರಿಬೇಕು. ಲಾಸ್ಟಲ್ಲಿ ಅದಾದಮೇಲೆ 786 ಅಂತ ಬರೆದು ಪ್ಲಸ್ ಅಂತ ಬರಿಬೇಕಾಗುತ್ತೆ, ಸರಿನಾ. ಇದನ್ನು ಒಂದು ದಿನಕ್ಕೆ ಒಂದು ಸಾರಿ ಮಾತ್ರ ಬರಿಬೇಕು. ದಿನಕ್ಕೆ ಒಂದು ಸಾರಿ ಬರೆದು ನೀವು ಬರೆದ ನಂತರ ಒಂದು 5 ನಿಮಿಷ ಅಥವಾ 10 ನಿಮಿಷ ನಿಮ್ಮ ಏನು ಹೇಳಿದ್ದು ಕಷ್ಟಗಳು ಏನಿದೆ ಅದನ್ನು ನೀವು ಕೇಳ್ಕೊಳ್ಳೋವರೆಗೂ ಕೂಡ ಒಂದು 5 ನಿಮಿಷ ಕೂತಿದ್ದು ಕಣ್ಣು ಮುಚ್ಚಿ ಕೇಳ್ಕೊಬೋದು. ಬರೆದ ನಂತರ ಬುಕ್ಕನ್ನು ಹಾಗೇ ನೀವು ಓಪನ್ ಇಟ್ಬಿಟ್ಟು ಕೇಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ನೋವಿದೆ, ಸಾಲ ಇದೆಯಾ, ಇಲ್ಲ ಮನೆ ಬೇಕಾ ನಿಮಗೆ, ನಿಮಗೆ ಏನು ಹೇಳೋದು ಯೋಗ್ಯತೆಗೆ, ನಮ್ಮ ಯೋಗ್ಯತೆಗೆ ತಕ್ಕಂಗೆ ನಾವು ಕೇಳ್ಕೊಬೇಕಾಗುತ್ತೆ. ಇವಾಗ ನಾನು ಬರಿಬೋದು 10 ಕೋಟಿ ಬೇಕು ನನಗೆ, 1000 ಕೋಟಿ ಬೇಕು ಅಂತ ಕೇಳ್ಕೊಂಡ್ರೆ ಖಂಡಿತ ಅತಿ ಆಸೆ ಗತಿ ಕೇಡು ಅನ್ನಂಗೆ ನಮಗೇನು ಕೂಡ ಆಗೋದಿಲ್ಲ. ನಮಗೆ ಕೈ ಹೆಟ್ಕೊಂಗೆ ನಮಗೆ ನಮ್ಮ ಯೋಗ್ಯತೆಗೆ ತಕ್ಕಂಗೆ ಏನು ಬೇಕು ಅದನ್ನು ಮಾತ್ರ ನಾವು ಕೇಳ್ಕೊಬೇಕಾಗುತ್ತೆ. ಇವಾಗ ನಮಗೆ ಮಿಡಲ್ ಕ್ಲಾಸ್ ಜನಕ್ಕೆ ಏನು ಬೇಕು, ಒಂದು ಸೈಟ್ ಬೇಕು ಅಲ್ವಾ. ಇವಾಗ ಸೈಟ್ ಆದ ನಂತರ ಅದು ಕಂಪ್ಲೀಟ್ ಆದಮೇಲೆ ನಾವು ಮನೆ ಬೇಕು ಅಂತ ಕೇಳ್ಕೊಬೋದು ಅಲ್ವಾ. ಒಂದೇ ವಿಶ್ನ ನೀವು 11 ದಿನನೂ ಬರಿಬೇಕಾಗುತ್ತೆ. ಇವಾಗ ನನಗೆ ಸೈಟ್ ಬೇಕು ಅನ್ನೋದನ್ನ 11 ದಿನನೂ ಕೂಡ ನಾನು ಬರ್ಕೋತಾ ಇದ್ದೀನಿ. ಹಾಗೆಯೇ ನೀವು ಒಂದು ವಿಶ್, ನಿಮ್ಮದು ಏನು ಅತಿಯಾಗಿ ಹೆಚ್ಚು ಆಸೆ ಇದೆ, ಅದ್ರ ಅವಶ್ಯಕತೆ ಜಾಸ್ತಿ ನಿಮಗೆ ಏನಿದೆ ಅದನ್ನು ಬರಿಬೇಕು. ಸಿಸ್ಟರ್ ನನಗೆ 108 ಆಸೆ ಇದೆ ಅದನ್ನೆಲ್ಲ ಬರಿಬೇಕು ಅಂದರೆ ಹೇಳಿದ್ನಲ್ಲ, ಅತಿ ಆಸೆ ಗತಿ ಕೇಡು ಅಂದಂಗೆ ಒಂದೂ ಕೂಡ ಆಗೋದಿಲ್ಲ. ನಿಮಗೆ ಎಲ್ಲನೂ ಬರಿತೀನಿ ಅಂತ ಹೇಳಿದ್ರೆ ಮುಖ್ಯವಾಗಿ ಏನು ಬೇಕು ನಿಮಗೆ ಅದನ್ನು ಬರ್ಕೊಳ್ಳಿ, ಸರಿನಾ. ನನಗೆಲ್ಲ ಇದೆ ಬಟ್ ನೆಮ್ಮದಿ ಇಲ್ಲ ಅಂದರೂ ಅದನ್ನು ಕೂಡ ಬರಿಬೋದು. ಮಕ್ಕಳಿಗೋಸ್ಕರ ಬರಿಬೋದು, ಮನೆಯವ್ರಿಗೋಸ್ಕರ ಬರಿಬೋದು, ಮನೇಲಿ ಸರಿ ಇಲ್ಲ, ಕುಡಿತಾ ಇದ್ದಾರೆ, ಡ್ರಿಂಕ್ ಮಾಡ್ತಾ ಇದ್ದಾರೆ, ಕಷ್ಟ ಆಗ್ತಾ ಇದೆ ಅಂದರೆ ಅದಕ್ಕೋಸ್ಕರ ಬರಿಬೋದು. ಏನೇ ಆಗಿರಲಿ, ಎನಿ ಒನ್ ಅಂದರೆ ಒಂದನ್ನು ಮಾತ್ರ ನೀವು ಕೇಳ್ಕೋಬೇಕಾಗುತ್ತೆ. 11 ದಿನದಲ್ಲಿ ಒಂದನ್ನು ಮಾತ್ರ ನೀವು ಕೇಳ್ಕೋಬೇಕಾಗುತ್ತೆ. ಅದಾದ ನಂತರ ನೀವು 11 ದಿನ ಬರಿಬೇಕಾಗುತ್ತೆ ಇದನ್ನು. ಡೈಲಿ ಸ್ನಾನ ಮಾಡಬೇಕಾ? ಹೌದು, ಖಂಡಿತ ಡೈಲಿ ತಲೆ ಸ್ನಾನ ಮಾಡಲೇಬೇಕು. ಸ್ವಲ್ಪ ಒರೆಸ್ಬಿಟ್ಟು ಒದ್ದೆ ತಲೆಯಲ್ಲಿ, ಮತ್ತು ಅದನ್ನು ಡ್ರೈ ಮಾಡಿಕೊಂಡು ಡ್ರೈಯರಲ್ಲಿ ಡ್ರೈ ಎಲ್ಲ ಮಾಡಿಕೊಂಡು ಹೋಗಿ ಕೂತ್ಕೊಂಡು ಬರೆಯೋ ಹಾಗಿಲ್ಲ. ಸ್ವಲ್ಪ ಒರೆಸಿ, ಒರೆಸ್ಬಿಟ್ಟು ಒದ್ದೆ ತಲೆಯಲ್ಲೇ ಹೋಗಿ ಇದನ್ನು ಬರೆದು ಮನಸ್ಫೂರ್ತಿಯಾಗಿ ಒಂದು 5 ನಿಮಿಷ ಕೇಳ್ಕೊಳ್ಳಿ. ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ನಿವಾರಣೆ ಏನಾಗಬೇಕು, ಏನು ಕಷ್ಟ ಎಲ್ಲನೂ ಕೂಡ ಕಣ್ಮುಚ್ಚಿ ಕೇಳ್ಕೊಳ್ಳಿ. ಆ ಟೈಮಲ್ಲಿ 4:30 ಟೈಮಲ್ಲಿ ನಿಮಗೆ ಏನೇ ಕೇಳಿದ್ರೂ ಕೂಡ ನಿಮ್ಗೆ ಒಳ್ಳೆ ಮನಸ್ಸು, ಶುದ್ಧವಾದ ಮನಸ್ಸಿಂದ ಅದನ್ನು ಕೇಳ್ಕೊಳ್ಳೋದ್ರಿಂದ ಪ್ರತಿಯೊಂದು ಆಗುತ್ತೆ, ಸರಿನಾ? ಅದಾದಮೇಲೆ ನೀವು ಏನು ವಿಶ್ ಕೇಳಿದ್ದೀರಾ ಅಂತ ಯಾರಿಗೂ ಕೂಡ ಹೇಳಬಾರ್ದು, ಯಾರಿಗೂ ಕೂಡ ಹೇಳೋಕ್ಕೋಗ್ಬಿಡಿ. ವಿಶ್ ಪೂರ್ತಿ ಆದಮೇಲೆ ಯಾರಿಗಾದರೂ ಹೇಳ್ಕೊಬೋದು, ತೊಂದರೆ ಇಲ್ಲ. ಆಗೋ ಮೊದಲೇ ಹೇಳೋಕೆ ಹೋಗ್ಬೇಡಿ. ನನ್ನ ಹಸ್ಬೆಂಡ್ಗೆ ಹೇಳ್ಬೋದಾ ಅಂದರೆ ಇಂಡೈರೆಕ್ಟಾಗಿ ಹೇಳಿ, ಈ ಥರ ನಾನು ಏನೋ ಒಂದು ವ್ರತ ಮಾಡ್ತಾಯಿದ್ದೀನಿ, ಅದನ್ನು ಆಗೋವರೆಗೂ ಹೇಳಬಾರ್ದು, ಆಗಿದ್ಮೇಲೆ ಖಂಡಿತ ಹೇಳ್ತೀನಿ ಅಂತ ಮನೆಯವ್ರಿಗೆ ಹೇಳ್ಕೊಬೋದು ಅಷ್ಟೇ. ಅದಾದಮೇಲೆ ಹೇಳ್ಬಾರ್ದು ಅಂದರೆ ನಾನು ಏನೂ ಹೇಳಲ್ಲ, ನನ್ನ ಇಷ್ಟ, ನಾನು ಯಾಕೆ ಹೇಳಿ, ಆ ಥರ ಎಲ್ಲ ಹೇಳಬೇಡಿ. ಈ ಥರ ಏನೋ ಒಂದು ವ್ರತ ಮಾಡ್ತಿದ್ದೀನಿ, ನನ್ನ ಕಷ್ಟ ಇದೆ, ಖಂಡಿತ ಇದು ವ್ರತ ಪೂರ್ತಿ ಆಗೋವರೆಗೂ ಹೇಳಬಾರ್ದು ಅಂತ ಹೇಳಿದ್ದಾರೆ, ನಂತರ ಹೇಳ್ತೀನಿ ಅಂತ ಹೇಳೇ ಹೇಳಿ. ಯಾಕೆಂದರೆ ಯಾರ ಮನಸ್ಸನ್ನು ನೋಯಿಸಿ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ 11 ದಿನ ಇದನ್ನೇ ಬರಿಬೇಕು. ಅದಾದಮೇಲೆ ಒಂದು ದಿನವೂ ಕೂಡ ಮಿಸ್ ಮಾಡಬಾರ್ದು. ಒಂದೆರಡು ದಿನ ಎದ್ದೆ ಸಿಸ್ಟರ್, ಮೂರನೇ ದಿನಕ್ಕೆ ಎದ್ದೇಳೋಕ್ಕೆ ಆಗಿಲ್ಲ, ಅಲಾರಮ್ ಹೊಡಿನಿಲ್ಲ, ಅದಾದಮೇಲೆ ಯಾರೋ ತೀರೋದ್ರು ಅಲ್ಲಿ ಹೊರ್ಟೋದ್ರೆ, ಹಾಗೆಲ್ಲ ಮಾಡಬಾರ್ದು. ಯಾರೋ ತೀರೋದ್ರು ಕೂಡ ನಿಮಗೇನೂ ಇಲ್ಲ, ಇದನ್ನು ಜಸ್ಟ್ ಬರೀತಾ ಇರೋದು ಅಷ್ಟೇ, ಬರೀಬಹುದು, ಸರಿನಾ? ನಿಮ್ಮ ಮನೆಯಲ್ಲಿ ಬಿಟ್ಟು ಬೇರೆ ಯಾರೋ ಅಲ್ವಾ, ಬೆಳಗ್ಗೆ ನೀವು ಸ್ನಾನ ಮಾಡಿ ಏನು ಬರಿಬೇಕು ಬರೆದ್ಬಿಟ್ಟು ನಂತರ ನಿಮ್ಮ ಕೆಲಸ ಏನಿದೆ ಮುಂದಿನ ಕೆಲಸಗಳು ನೀವು ಮಾಡ್ಕೋಬೋದು. ನನಗೆ ಸ್ವಲ್ಪ ನಿದ್ದೆ ಬರ್ತಾ ಇದೆ, 5 ಗಂಟೆಗೆ ಎದ್ದಿದ್ದೀನಿ, ಏನು ಕೆಲಸ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ದು ಕೂಡ ಎದ್ದೇಳ್ಬೋದು. ಆ ಥರ ಎಲ್ಲ ಮಾಡ್ಕೊಳ್ಳಿ. ನಾನು ಕೂಡ ಎಲ್ಲ ಕೆಲಸ ನೈಟೇ ಮಾಡಿರ್ತೀನಲ್ವ, ಒಂದು ಸ್ವಲ್ಪ ಯಾವತ್ತಾದರೂ ಟಯರ್ಡ್ ಆದಂಗೆ ಆದರೆ, ಏನು ಕೆಲಸ ಇಲ್ಲ ಅಂದಾಗ ಸ್ಯಾಟರ್ಡೇ ಸಂಡೇ ಎಲ್ಲ ನಾನು ಮಲ್ಕೊಳ್ಳೋ ಟೈಮ್ ಸಿಕ್ಕಿದ್ರೆ ನಾನು ಒಂದು 6:30 7 ಗಂಟೆವರೆಗೂ ಮಲಗಿ ಎದ್ದೇಳ್ತೀನಿ. ಹಾಗೆ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಮತ್ತು ಬೆಳಗ್ಗೆ ಏಳೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಾಗುತ್ತೆ ಗೊತ್ತಲ್ವಾ? ನಮ್ಮ ವಿಶ್ ಪೂರ್ತಿ ಆಗುತ್ತೆ, ನಾವು ಕೇಳಿದ್ದೆಲ್ಲ ಆಗುತ್ತೆ. ಅದಾದಮೇಲೆ ಬೇಗ ಮನೆ ಕೆಲಸ ಆಗುತ್ತೆ, ಮನೆಯವರಿಂದ ಮೆಚ್ಚುಗೆ ಸಿಗುತ್ತೆ ನಮಗೆ. ನನ್ನ ಸೊಸೆನ, ನನ್ನ ಮಗಳ ಸೂಪರ್, ಅಷ್ಟೊತ್ತಿಗೆ ಎದ್ದು ಎಲ್ಲ ಕೆಲಸ ಮಾಡಿ ಪ್ರತಿಯೊಂದು ಮಾಡಿರ್ತಾಳೆ ಅಂತ ಒಂದು ಮೆಚ್ಚುಗೆ ಕೂಡ ಸಿಗುತ್ತೆ. ಎಲ್ಲರಿಗೂ ಕೂಡ ಖುಷಿನೂ ಕೂಡ ಆಗುತ್ತೆ. ಅದಾದಮೇಲೆ ನಂತರ ನಿಮಗೂ ಕೂಡ ಖುಷಿ ಆಗುತ್ತೆ, ನಿಮಗೂ ಕೂಡ ಸ್ವಲ್ಪ ಟೈಮ್ ಅನ್ನೋದು ಸಿಗುತ್ತೆ ಅಲ್ವಾ? ಬೇಗ ಎಲ್ಲ ಕೆಲಸ ಮಾಡಾದಮೇಲೆ ನಿಮಗೆ ಮಧ್ಯಾಹ್ನ ಟೈಮಲ್ಲಿ ಎಲ್ಲ ನಿಮಗೆ ಫ್ರೀ ಆಗಿ ಇರ್ತೀರ ನೀವು. ತುಂಬ ಖುಷಿನೂ ಅನಿಸುತ್ತೆ ನಿಮಗೆ ಅಷ್ಟು ಬೇಗ ಹೇಳೋದ್ರಿಂದ. ಅದಾದಮೇಲೆ ಯಾರಿಗೂ ಹೇಳಬಾರ್ದು. ಇದು ಬಂದು 3 ಕಂಡೀಷನ್ ಇದೆ, ದಿನಾನೂ ಮಿಸ್ ಮಾಡದೆ ಮಾಡಬೇಕು. ಇವಾಗ ಒಂದನೇ ದಿನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ 11 ದಿನವೂ ಮಿಸ್ ಮಾಡದೆ ಮಾಡಬೇಕು. ಏನಾದರೂ ಒಂದಿನ ಮಿಸ್ ಆದರೆ ಮತ್ತೆ ಶುರುವಿನಿಂದ ಮಾಡಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಮತ್ತು ಸ್ನಾನ ಕಂಪಲ್ಸರಿ ಸ್ನಾನ ಮಾಡಲೇಬೇಕು. ಇಲ್ಲ ಸಿಸ್ಟರ್ ನಾನು ಮೈ ತೊಳ್ಕೊತೀನಿ, ಇಲ್ಲ ನಿನ್ನೆ ಸಂಜೆನೇ ಮಾಡ್ಕೊಬಿಡ್ಬೋದಾ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ, ಅದೆಲ್ಲ ಇಲ್ಲ. ಬೆಳಗ್ಗೆ ಎದ್ದು ಸ್ನಾನ ಮಾಡಿನೇ ಇದನ್ನು ಬರಿಬೇಕಾಗುತ್ತೆ. ನಾವೆಲ್ಲ ತಣ್ಣೀರು ಸ್ನಾನನ ಮಾಡ್ತಾಯಿದ್ದು, ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಬಿಸಿನೀರು ಸ್ನಾನ ಮಾಡ್ತಾಯಿದ್ದೀವಿ. ಬಿಸಿನೀರು ಸ್ನಾನನೇ ಮಾಡಿ ಮಾಡ್ಬೋದು. ಖಂಡಿತ ಖಂಡಿತ ನಿಮಗೆ 100ಕ್ಕೆ 100% ರಿಸಲ್ಟ್ ಅನ್ನೋದು ಸಿಗುತ್ತೆ. ನಿಮ್ಮ ಮನಸ್ಫೂರ್ತಿಯಾಗಿ ನಂಬಿ ಇದನ್ನು ಮಾಡಿ. ಅದಾದಮೇಲೆ ಬುಕ್ಕನ್ನ ಎಲ್ಲಿಡಬೇಕು ಅಂದರೆ ನೀವು ಎಲ್ಲಿಡ್ತೀರಾ? ಇವಾಗ ದೇವ್ರ ಮನೇಲಿ ಇಡ್ತೀರಾ, ಕುರಾನ್ ಪಕ್ಕ ಇಡ್ತೀರಾ, ಹಾಗೆ ಒಳ್ಳೆಯ ಜಾಗದಲ್ಲಿ ಇಟ್ಟು ಹಾಗೇ ಬನ್ನಿ. ಮತ್ತು ಯಾರಿಗೂ ನೋಡೋಕ್ಕೆ ಬಿಡಬೇಡಿ. ಹೇಳಿ ಇದನ್ನು 11 ದಿನ ಆಗೋವರೆಗೂ ಅಂತ. ಆ ಥರ ಏನಾದರೂ ಬಚ್ಚಿಟ್ಟು ಬನ್ನಿ, ಯಾರಿಗೂ ಕಾಣದೇ ಇರೋಂಗೆ ಬಚ್ಚಿಟ್ಟು ಬನ್ನಿ. ಏನೇ ಕೇಳಿದರೂ ಆಗುತ್ತೆ, 100ಕ್ಕೆ 100% ಆಗುತ್ತೆ. ಸ್ವಲ್ಪ ಲೇಟ್ ಆದರೂ ಕೂಡ ನಿಮ್ಮ ವಿಶ್ ತಕ್ಕಂಗೆ ಖಂಡಿತ ಆಗುತ್ತೆ. ಆಗೋ ಸೂಚನೆ ಏನಾದರೂ ಇದ್ದರೆ ಬೇಗನೆ 11 ದಿನ ಒಳಗಡೆನೇ ಆಗುತ್ತೆ. ಏನಾದರೂ ನಾವು ಕೇಳ್ಕೊಂಡಿರೋದು 11 ದಿನ ಒಳಗಡೆನೇ ಆಗೋದ್ರೆ ನಿಲ್ಲಿಸ್ಬೇಕಾ? ಇಲ್ಲ, ನಿಲ್ಲಿಸಬಾರ್ದು. ಆಗಿಲ್ಲ ಅಂದರೂ ಆಗಿದೆ ಅಂದರೂ ಕೂಡ 11 ದಿನ ಕಂಪ್ಲೀಟ್ ಮಾಡೇಬೇಕು. ಖುಷಿ ಪಡಿ. ಆದರೆ ಏನಾದರೂ ಸ್ವೀಟ್ ಮಾಡಿ ಕಂಪ್ಲೀಟ್ ಆದರೆ ನಿಮ್ಮ ವಿಶು ಸ್ವೀಟ್ ಮಾಡಿ ಒಂದಿಷ್ಟು ಮಕ್ಕಳಿಗೆ ತಿನ್ನಿಸಿ ಖುಷಿನ ಪಡಿ ಅಷ್ಟೇ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್.